Hey guys, welcome back to the channel, and please ignore the quality of the video. So ನಾನು ಟೈಮ್ ಸುಮಾರು ಒಂದು 8 ಗಂಟೆ ಆಗಿದೆ, ಇವಾಗ vlog ಮಾಡ್ತಾಯಿದ್ದೀನಿ. ಅದಕ್ಕೆ ಲೈಟಿಂಗ್ ಎಫೆಕ್ಟ್ ಇದೆ, ಇಷ್ಟು ಡಲ್ ಆಗಿದೆ. ಸೊ ಇವತ್ತು ಕಡಲೆಕಾಯಿ ಪರಿಷೆಗೆ ಹೋಗ್ತಾ ಇದ್ದೀವಿ. It's like sudden plan. So Kadlekai ಪರಿಷೆಗೆ ಹೋಗಬೇಕು ಅಂತ ಇತ್ತು, ಬಟ್ ಇವಾಗಲೇ ಹೋಗ್ತೀವಿ ಅನ್ನೋದು ಸಡನ್ ಪ್ಲ್ಯಾನ್. ಆಲ್ರೆಡಿ 8 ಗಂಟೆ ಆಗಿದೆ ಅಂದರೆ ಅರ್ಥ ಮಾಡ್ಕೊಳ್ಳಿ, ಸಡನ್ ಪ್ಲ್ಯಾನ್. ಸೊ ಕಸಿನ್ಸ್ ಎಲ್ಲ ಬರ್ತಿದ್ದಾರೆ ಅಂತ ಹೇಳಿದ್ರು. ಸೊ ಅದಕ್ಕೆ ಸಡನ್ನಾಗಿ ಪ್ಲ್ಯಾನ್ ಆಗಿ ರೆಡಿಯಾಗಿ ಹೋಗ್ತಿದ್ದೀವಿ. ಸೊ ನಮ್ಮ ಫಸ್ಟ್ vlog ಯೂಟ್ಯೂಬಲ್ಲಿ ಕೂಡ ಕಡಲೆಕಾಯಿ ಪರಿಷೆನೇ ಆಗಿತ್ತು. I think ಒಂದು ವರ್ಷ, ಒಂದೂವರೆ ವರ್ಷ, 2 ವರ್ಷದ ಹಿಂದೆ ಇರಬೇಕು ಆ vlog, ಒಂದು ವರ್ಷದ ಹಿಂದೆ ಅನಿಸುತ್ತೆ. ಸೊ ಇವತ್ತು ಮತ್ತೆ ವ್ಲಾಗ್ನ ಮಾಡ್ತಾಯಿದ್ದೀವಿ. ಬನ್ನಿ ಕಡಲೆಕಾಯಿ ಪರಿಷೆಗೆ ಹೋಗೋಣ. ಸೊ ಗೈಸ್, ನಾನು, ನನ್ನ ತಂಗಿ ಆ್ಯಂಡ್ ನಮ್ಮ ಮಮ್ಮಿ ಮುಂದೆ ಇದ್ದಾರೆ. ನನ್ನ ತಮ್ಮ ಹಿಂದೆಗಡೆ ಅವ್ರ ಹೊಡಿತಾ ಇದ್ದಾರೆ. ಹೋಗ್ತಾ ಇದ್ದೀವಿ, ಬಾಯ್.
ನನ್ನ ಫೋನಲ್ಲಿ ಚೆನ್ನಾಗಿ ಬರ್ತಿದ್ದೀರಾ, ಇವಳ ಫೋನಲ್ಲಿ ಚೆನ್ನಾಗಿ ಬರ್ತಿದ್ದೀರಾ. ಆ್ಯಕ್ಚುಲಿ ನನ್ನ ಫೋನಲ್ಲಿ ಚೆನ್ನಾಗಿ ಬರ್ತಿದೆ ಗೈಸ್.
ಅವಳು ಆಟೋಮೆಟಿಕ್ ಫಿಲ್ಟರ್ ಸೆಟ್ ಆಗಿದೆ.
ಏನೊಬ್ಬ ಗೈಸ್. ಹಾಯ್ ಗೈಸ್, ನಾವು 10 ಗಂಟೆಗೆ ಕಡಲೆಕಾಯಿ ಪರಿಷೆ ಕಡಲೆಕಾಯಿ ಪರಿಷೆ ನೋಡೋಕೆ ಬಂದಿದ್ದೀವಿ.
10 ಗಂಟೆ ಅಲ್ಲ, 10:15.
ಆ್ಯಂಡ್ ಇನ್ನೂ ಒಂದಷ್ಟು ಜನ ಬರೋದಕ್ಕೆ ನಾವು 3 ಜನ ಇಲ್ಲಿ ರೋಡಲ್ಲಿ,
ಖಾಲಿ ರೋಡಲ್ಲಿ ಅವರೆಲ್ಲ ಬರ್ತಾ ಇದ್ದಾರೆ ಜಾತ್ರೆಯಿಂದ.
ಜಾತ್ರೆ ಇದೆ, ನಾವು ಜಾತ್ರೆ
ಅವಳನ್ನ ನೋಡ್ಕೊಂಡು ನಾವು ಕುತ್ಕೊಂಡಿದ್ದೀವಿ.
ನೋಡಿ ಗೈಸ್, ನಮ್ಮ ಫ್ಯಾಮಿಲಿಲಿ ಯಾವಾಗಲೂ ಇವಾಗ ಇದೇ ಟೈಮಿಗೆ ನಾವು ಬರೋದು. ಏನು ಮಾಡೋದು, ಎಲ್ಲ ಅವ್ರವ್ರ ಮನೆ ಕೆಲಸ ಎಲ್ಲ ಮನೆ ಕೆಲ್ಸಕ್ಕೆ ಹೋಗ್ತಾರೆ, ಎಲ್ಲ ಮುಗಿಸ್ಕೊಂಡು ಬರೋಷ್ಟು ಎಷ್ಟಾಗುತ್ತೆ. ಏನೂ ಇಲ್ಲ ಗೈಸ್, ಎಲ್ಲ ಮುಚ್ಚಿರೋ ಅಂಗಡಿನ ನೋಡ್ಕೊಂಡು ಹೋಗೋಕೆ ನಾವು ಬಂದಿದ್ದೀವಿ. ಓಕೆನಾ?
ಎಕ್ಸಾಕ್ಟ್ಲಿ.
ನೋಡಿ, ಎಲ್ಲ ಮುಚ್ಚಿದೆ ಗೈಸ್. ನೋಡಿ, ಇದು ಯಾವುದೋ ಅಂಗಡಿ ಮುಚ್ಚಿದೆ, ಎಲ್ಲ ಇಲ್ಲಿ ಮುಚ್ಚಿದೆ.
ದೀಪಕ್ ಸ್ಟೋರ್.
ಎಷ್ಟು ಚಂದ ಇದೆಯಲ್ಲ ಗೈಸ್. ಏನೋ ಕ್ರೀಮ್ ಹಚ್ಚಿದ್ದೀರಾ?
ಈ ಸಂಪತ್ ಯಾಕೆ ಬರಬೇಕು ಅಂತ. ಗೈಸ್, ನಮ್ಮ ಮಮ್ಮಿ ಬಂದ್ರು ಫೈನಲಿ, the legend. ಅಮ್ಮ ಎಲ್ಲೇ ನಾನು ಮಾಡ್ತಾ ಇದ್ದಾರೆ vlog.
ಗೈಸ್, ನನ್ನ ಫೋನಲ್ಲಿ ಚೆನ್ನಾಗಿ ಬರ್ತಿದ್ದೀರಾ, ಇವಳ ಫೋನಲ್ಲಿ ಚೆನ್ನಾಗಿ ಬರ್ತಿದ್ದೀರಾ. ಆ್ಯಕ್ಚುಲಿ ನನ್ನ ಫೋನಲ್ಲಿ ಚೆನ್ನಾಗಿ ಬರ್ತಿದೆ ಗೈಸ್.
ಅವಳು ಆಟೋಮೆಟಿಕ್ ಫಿಲ್ಟರ್ ಸೆಟ್ ಆಗಿದೆ. ಗೈಸ್, ನನ್ನ ತಂಗಿ, ಅವ್ರ ತಂಗಿ, ನನ್ನ ಅಕ್ಕ ಹೋಗಿದ್ದಾರೆ ಆಡಕ್ಕೆ. ಅಮ್ಮ ನೋಡಿ, ಎಷ್ಟು ಬೆಳ್ಳು ಕಾಣಿಸ್ತಿದೆ ಗೊತ್ತಾ ನನ್ನ ಫೋನಲ್ಲಿ.
ಅದನ್ನ ಹೇಳ್ನಮ್ಮ.
ಓ
ನೋಡು.
ನೋಡಿ ಇಲ್ಲಿರೋರು ನಮ್ಮ ಟೆನ್ಷನ್ ನೋಡ್ತಾ ಇದಾರೆ.
ಹೋಗ ಚೆಂದು, ಹೋಗ್ರ ನೀವು.
ನಾವ್ ಹೋಗಲ್ಲ. ಬೇಜಾರ್ ಆಸೆ ಇದೆ. ಯಾಕೆ ಹೋಗಿಲ್ಲ? ಯಾಕೆ ಹೋಗಿಲ್ಲ ಹೇಳು?
ಅವಳೆಲ್ಲ ಇವಳು.
ನಂಗೆ ತುಂಬಾ ಇಷ್ಟ ಆಯ್ತಪ್ಪ, ಬಟ್ ಇಷ್ಟ ಆಯ್ತು.
ಕಾಲೇಜ್ ಹೋಗ್ತೀನಿ, ನನ್ನ ಫ್ರೆಂಡ್ಸ್ ಜೊತೆ ಬರ್ತೀನಿ. ಗೈಸ್, ಎಲ್ಲೇ ಬರ್ತಾ ಇದ್ಯಾ? ತುಂಬಾ ಹೆಂಗಿದೆ ಹೇಳ ಎಕ್ಸ್ಪೀರಿಯನ್ಸ್? ಚೆನ್ನಾಗಿತ್ತು. ಜೀವ ಕೈಗೆ ಬಂದಿತ್ತು, ಸಕ್ಕತ್ತಾಗಿದೆ. ಆದ್ರೆ ಗೈಸ್
ಹಾಯ್.
ಇವಾಗ ಫೋಟೋ ಸೆಷನ್ ನಡೀತಾ ಇದೆ and here is the photographer. So guys, ಆಯ್ತು, ನಾವು ಹೋಗ್ತಾ ಇದೀವಿ ಈಗ ಮನೆಗೆ.
ಯಾವ್ದು ತಕ್ಷಣ
ಮನೆಗೆ ಹೋಗ್ತಾರ, ತಿನ್ನಕ್ಕೆ ಏನಾರ ತಿನ್ಕೊಂಡು ಹೋಗ್ತಾ ಇದೀವಿ. ಟೈಮ್ ಎಷ್ಟು ಡುಮು?
11:32,
ಎಷ್ಟೊತ್ತು ನಾವು ಸ್ಟಾರ್ಟ್ ಮಾಡಿದ ಹೇಳು? 10:15ಗೇನೋ.
10:15,
ನೋಡಿ, ಎಕ್ಸಾಕ್ಟ್ ಒನ್ ಎಷ್ಟು? 10, 1.5 ಅವರ್.
1.5 ಅವರ್ ಆಗಿದೆ ಅಷ್ಟು ಮ್ಯಾಕ್ಸ್.
ಸುಮ್ಮನೆ ಹೋಗಿ ಸುತ್ತಾಡಿ ಯಾವುದೋ ಒಂದು ಗೇಮ್ ಆಡಿ
ಏನಿಲ್ಲ ಗೈಸ್, ನೋಡಕ್ಕೆ ಎಲ್ಲ ಜನ ಹಳೇ ಓಡಾಡ್ತಿರ್ತಾರೆ.
ಕಡಲೆಕಾಯಿ ತಗೊಂಡು ಬಂದ್ವಿ ಅಷ್ಟೇ.
ಗಾಡಿ ಹಚ್ಕೊ ಬಾ, ನೋಡ್ಕೊ ಬರೋಣ.
ನೋಡಿ, ಮಹಾನ್ ತಾಯಿ ನಮ್ಮಮ್ಮ ಜಗನ್ಮಾತೆ ಏನು ಕೊಡ್ಸಲ್ಲ ಅಂತಾರೆ, ಏನು ಕೊಡ್ಸಲ್ಲ ಅಂತಾರೆ.
ಏನು ಕೊಡ್ಸಲ್ಲ ಅಂತಂದ್ರೆ ಅಷ್ಟು ರೇಟ್ ಹೇಳಿದ್ರೆ ಯಾರು ಕೊಡಿಸ್ತಾರೆ ಅಲ್ಲಿ? 50 ಅವರೆಲ್ಲೋ ಚೆನ್ನಾಗಿಲ್ಲ ಗುರು.
ರೋಡು ಖಾಲಿ ಖಾಲಿ ಖಾಲಿ, ನಾವೇ ಜನರು ಓಡಾಡ್ತಾ ಇರೋದು.
ಕೆಲವೊಂದ್ಸತಿ
ಅಲ್ಲಿ ನೋಡಿ, ಇನ್ನಿಬ್ರು ಬರ್ತಿದಾರೆ ಪಾರ್ಟ್ನರ್ಸ್. ನೋಡು, ಏನ್ ಸ್ವಲ್ಪ ಹಾಕ್ತೀವಿ ಅಷ್ಟೇ. ಗೈಸ್, ಈ ಕುಳ್ಳಿ ಅಂಡ್ ಈ ಕುಳ್ಳಿ ಇಬ್ರು ಅಕ್ಕ ತಂಗಿರು. This is ಅಕ್ಕ ಅಂಡ್ this is ತಂಗಿ.
ಏ ಅಜ್ಜಿ, ನೀನ್ ನಿಂತ್ಕೋಜಿ ಪಕ್ಕದಲ್ಲಿ, ವಾಣಮ್ಮ ಪಕ್ಕದಲ್ಲಿ.
ಇವರು ಜಮಾನ್ದಲ್ಲಿ ಇಲ್ಲಿ ಕೆಲಸ ಮಾಡ್ತಿದ್ರು. ಏನೋ ಇವ್ರು ಸ್ವಂತ ಮನೆ ಹತ್ರ ಬಿಲ್ಡಪ್ ಕೊಡ್ತಾರೆ ಬಂದಾಗೆಲ್ಲ.
ಅಯ್ಯೋ, ನಮ್ದು ಹೌದು, ಹುಟ್ಟಿ ಬೆಳ್ದಿದ್ದೂರು ಇದು ಕಕ್ಕಸ್ದೂರು.
ಹುಟ್ಟು ಬೆಳೆದಿದ್ದವ್ರು, ನಾನು ಹುಟ್ಟಿದ್ದು ಇಲ್ಲೇ,
ಏ, ಎಂತವ್ರು ಡುಮ್ಮುಸಿಂಡಡೆ ముందు పోతా ఉంటుంది.
ನಾನು ಹುಟ್ಟಿದ್ದು ಇಲ್ಲೇ. ನಮ್ಮ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅದನ್ನ ಹೇಳು, ಅಲ್ಲಿ ವಿಡಿಯೋದಲ್ಲಿ ಹೇಳು.
ಚೆನ್ನಾಗಿತ್ತು.
ಕರೆಕ್ಟಾಗಿ ಹೇಳವಾ.
ಏನ್ ಡ್ರಾಮಾ ಮಾಡ್ತಾರೆ?
ಚೆನ್ನಾಗಿತ್ತು. ನಮ್ ಗಾಂಧಿ ಬಜಾರ್ ನಾವು ಹುಟ್ಟಿದ ಊರು ಚೆನ್ನಾಗಿತ್ತು.
ನಾವು ಬೆಳೆದಿದ್ದಿಲ್ಲ.
ಹಾ.
ಏನು ಯಾಕೆ ಇನ್ನೊಂದ್ ಸ್ವಲ್ಪ ಜಾಗ ಮಾಡಿಲ್ಲ ನೀವು?
ಎಷ್ಟ್ ಆಸ್ತಿ, ಎಷ್ಟ್ ಮನೆ ಇಕ್ಕಿದೀರಾ ಇಲ್ಲಿ?
ಏನಾಯ್ತು?
ಏನಿಲ್ಲ ಕುಳ್ಳಮ್ಮಂದಿರ್ಗೆ ಏನು ಮಾಡಿಲ್ಲ ಗೈಸ್.
ಆದ್ರೂ ನಮ್ದೇ ಮನೆ ಅಂತ ಇದ್ರು.
ಇವ್ರು ಯಾರು ನಮ್ ಯಾರಿಗೂ ಏನು ಒಂದ್ ಆಸ್ತಿ ಮಾಡಿಲ್ಲ ನೋಡಿ.
ಇದ್ದೋಯ್ತಾ?
ಹಾ ನೋಡಿ ಇಲ್ಲಿ, ನೋಡಿ ಇಲ್ಲಿ ನೋಡಿ, ಒಬ್ಬೊಬ್ರು ಹೀಗಿದ್ದಾರೆ.
ಇವ್ರಿಗೂ ಯಾರಿಗೇನು ಆಸ್ತಿ ಮಾಡಿಲ್ಲ, ಯಾರಿಗೂ ಆಸ್ತಿ.
ನನಗೆ 50 ಎಕರೆ ಆಸ್ತಿ ಇದೆ.
ಚಟ್ನಿ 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 ಹಾಕ್ಸ್ಕೊಂಬರಕ್ ಹೇಳು.
ಚಟ್ನಿ
ಇಷ್ಟೇ ಬಿಡುತ್ತೆ ಅವಳು ಜನ ನೋಡೋದು.
ದೋಸೆ ಬಂತು, ದೋಸೆ ಬಂತು.
ನೋ, ಪಲಾವ್ಗೆ ಚಟ್ನಿ ಹಾಕ್ಸ್ಕೊಂಬ.
ಹಾಯ್ ಮಾಡು, ಹಾಯ್ ಮಾಡು. ಹಾಯ್.
ಅಣ್ಣ ಹತ್ರ ಕಾಸಿದ್ಯಾ?
ಮಾಮ ಮಾಮ ಅಂತಂದು.
ಏನ್ ಬೇಕು ನಿನಗೆ? ಏನ್ ಬೇಕು?